ಸೊ ಈ ಕಾರಣದಿಂದ ರಸ್ತೆ ಕೂಡ ತಡೆ ನಡೆಸಿದ್ದೇವೆ. ಸಿಎಂ ಈ ಥರ ಮೊಂಡುತನ ಸಾಧಿಸುವುದು ಒಳ್ಳೆಯದಲ್ಲ ವಿಕಲಚೇತನರ ವಿರುದ್ಧ.
ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರಸ್ತೆ ತಡೆ. 5 ದಿನಗಳ ಸತತ ಶಾಂತಿ ರೀತಿ ಹೋರಾಟ ಇವತ್ತು ಕ್ರಾಂತಿ ರೀತಿಗೆ ತಿರುಗಿದೆ. ಈ ಕ್ರಾಂತಿ ಅಥವಾ ಮೈಸೂರು ಜಿಲ್ಲೆಯಾದ್ಯಂತ ನಡೆಯಲಿದೆ. 3 ಸಂಘಟನೆ ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸುತ್ತಿದೆ. ರಸ್ತೆ ತಡೆ ನಡೆಸಿ ವಿಶೇಷ ಚೇತನರ ಹೋರಾಟ ಶಾಂತಿಯಿಂದ ಕ್ರಾಂತಿಗೆ ತಿರುಗಿದೆ.
ನೀವು ಮಾತಾಡೋ ರೀತಿ ಸರಿ ಇಲ್ಲ. ನಾನು ಮಾತಾಡ್ತಾ ಇದ್ದೀನಿ, ಮಾತ್ರ ಕನ್ವಿನ್ಸ್ ಮಾಡ್ತಾ ಇದ್ದೀನಿ, ಬೇರೆ ತರ ಮಾತಾಡ ಸರ್. ನಿಮ್ಮ ವೃತ್ತಿ ಗೌರವ ಕೊಟ್ಟು ನಾನು ಕನ್ವಿನ್ಸ್ ಮಾಡ್ತಾ ಇದ್ದೀವಿ ಹೊರತು ಕೆಟ್ಟ ಮಾತಾಡಲ್ಲ ಸರ್. ನೀವು ನಮಗೋಸ್ಕರ 5 ದಿನ ನಮಗೆ ಕೋಪರೇಟ್ ಮಾಡಿದ್ರೆ ನನಗೆ ಗೊತ್ತು. ರಸ್ತೆ ಗಟ್ಕೊಂಡು ಸಾಹೇಬ್ರು ಇಲ್ಲ ಅವ್ರು ಅನ್ನೋದು ಗೊತ್ತು. ಅದನ್ನ ನೀವು ಅರ್ಥ ಮಾಡ್ಕೊತಲ್ವಲ್ಲ ಸರ್. ಯಾರಿಗೆ ಇಂಟಿಮೇಷನ್ ಕೊಡ್ಬೇಕು ಕೊಡಿ ಸರ್. ಸರ್, ಈಗ ನನ್ನ ಹತ್ರ ನೀವು ಮಾತಾಡುವ ವಾಕಿ ಟಾಕಿ ಇಂಟಿಮೇಷನ್ ಕೊಡಿ ಸರ್. ಜಿಲ್ಲಾಧಿಕಾರಿಗಳು ಬರ್ಲಿ ಸರ್. ಸರ್, ನೀವು ಮಾಡಿದ್ರ ಸರ್, ಈಗ ಒಂದ್ಸಲ ಇಂಟಿಮೇಷನ್ ಕೊಡಿ ಸರ್, ಜಿಲ್ಲಾಧಿಕಾರಿಗಳು ಬರ್ಸಿ ಸರ್.
ಈಗಾಗಲೇ ಮೈಸೂರು ಜಿಲ್ಲಾ ಅಧಿಕಾರಿಗಳ ಕಚೇರಿ ಮುಂದೆ ಕಳೆದ 6 ದಿನಗಳಿಂದ ನಿರಂತರವಾಗಿ ರಾಜ್ಯದ 30 ಜಿಲ್ಲೆಯ ವಿಕಲಚೇತನ ಕಾರ್ಯಕರ್ತ ಬಂಧುಗಳು ಈಗ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಅನಿರ್ದಿಷ್ಟ ಅವಧಿ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡೋ ಮೂಲಕ ಮತ್ತು ಅವಮಾನ ಅಥವಾ ಉಪವಾಸ ಸತ್ಯಾಗ್ರಹ ಮಾಡಿದೀವಿ. 4 ಜನ ಸತ್ಯಾಗ್ರಹಿಗಳು ಅನ್ನ ನೀರ ತ್ಯಾಗ ಮಾಡಿದ ಸಲುವಾಗಿ ತೀವ್ರವಾಗಿ ಅಸ್ವಸ್ಥಗೊಂಡಿದ್ದ ಕಾರಣ ಅವರನ್ನು ಈಗ ನಿನ್ನೆ ಮೊನ್ನೆ 2 ದಿನ ಜಿಲ್ಲಾ ಆಸ್ಪತ್ರೆಗೆ ದಾಖಲು ಮಾಡಿತ್ತು. ಇಷ್ಟೆಲ್ಲ ತೀವ್ರವಾಗಿ ಹೋರಾಟ ಮಾಡಿದ ಪ್ರತಿಫಲವಾಗಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಜಿಲ್ಲಾಡಳಿತ ನಮ್ಮ ಮುಖ್ಯಮಂತ್ರಿಯವರ ಕರೆದುಕೊಂಡು ಹೋಗಿತ್ತು. ನಾವು ಕನಿಷ್ಠ ವೇತನ ಕೇಳ್ತಾ ಇದ್ದೀವಿ. ನಾವು ಸೌಜನ್ಯ ನಮ್ಮ ಬದುಕಿಗಾಗಿ ಈಗೇನು ನಮ್ಗೆ ಕೊಡ್ತಕ್ಕಂಥ 9,000 ರೂಪಾಯಿ ವೇತನ ಕೊಡ್ತಾ ಇದೆ, ಇದು ನಮಗೆ ಯಾವುದಕ್ಕೆ ಸಾಕಾಗಲ್ಲ. ನಮಗೂ ಬದುಕಿದೆ, ನಮಗೂ ಹೆಂಡತಿ ಮಕ್ಕಳು ಸಂಸಾರ ಇದೆ. ಲೈಟ್ ಬಿಲ್ಲ, ಕರೆಂಟ್ ಬಿಲ್ಲ, ಮನೆ ಬಾಡಿಗೆ, ಮಕ್ಕಳದ ಸ್ಕೂಲ್ ಫೀಸು, ಬಟ್ಟೆ, ಬರೀ ವಸತಿ, ಹೀಗೆ ಇನ್ನಿತರ ಮೂಲಭೂತ ಸೌಲಭ್ಯಗಳಿಗಾಗಿ ಈಗ ಕೊಡ್ತಕ್ಕಂಥ 9,000 ರೂಪಾಯಿ ಇಂದಿನ ಬೆಲೆ ಏರಿಕೆಯಲ್ಲಿ ಯಾವುದಕ್ಕೂ ಸಾಕಾಗಲ್ಲ. ಮೇಲಾಗಿ ನಾವು ಫೀಲ್ಡ್ ವರ್ಕಲ್ಲಿ ಇರೋದ್ರಿಂದ ನಮ್ಮ ಬೈಕ್ ಖರ್ಚಿಗೆ 100-150 ರೂಪಾಯಿ ದಿನಾಲು ಖರ್ಚಾಗ್ತದೆ. ಒಂದು ತಿಂಗಳಿಗೆ ನಮಗೆ 4,500 ರೂಪಾಯಿ ಹೆಚ್ಚುವರಿ ಖರ್ಚಾದ್ರೆ ನಮಗೆ ಉಳಿಯೋದೇ 4,000 ರೂಪಾಯಿ. ಯಾವುದೇ TA DA ಯಾವುದೂ ಕೊಡೋದಿಲ್ಲ. ಹೀಗಾಗಿ ನಮ್ಮನ್ನು ಕಾರ್ಮಿಕರ ಕಾಯ್ದೆ ವ್ಯಾಪ್ತಿ ಒಳಗಡೆ ತಂದು ನಮ್ಮ ಕನಿಷ್ಠ ವೇತನ ಕೊಡಿ ಅಂತೇಳಿ ಸುಮಾರು ವರ್ಷಗಳನ್ನು ನಾವು ನಿರಂತರವಾಗಿ ಹೋರಾಟ ಮಾಡ್ತಾಯಿದ್ದೀವಿ. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 15-20ಕ್ಕಿಂತ ಹೆಚ್ಚು ಹೋರಾಟಗಳನ್ನು ಮಾಡುವ ಮೂಲಕ ನಮ್ಮ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ದೀವಿ. ಜೊತೆಗೆ 3 ಬಾರಿ ಮುಖ್ಯಮಂತ್ರಿಗಳ ಹತ್ರ ನಿಯೋಗ, ಮೂವರು ಪ್ರಭಾವಿ ಸಚಿವರು, ಕರ್ನಾಟಕ ಸರ್ಕಾರದ ಮೂವರು ಪ್ರಭಾವಿ ಸಚಿವರುಗಳು ಮುಖಂಡತ್ವದಲ್ಲಿ ನಮ್ಮನ್ನು ನಿಯೋಗ ಕರ್ಕೊಂಡು ಹೋಗಿ ಮಾತಾಡಿದ್ರು ಕೂಡ ಸಿದ್ದರಾಮಯ್ಯ ಸಾಹೇಬರು ನಮ್ಮನ್ನು ಸುಳ್ಳು ಭರವಸೆ ನೀಡುವ ಮೂಲಕ ಈಗಾಗಲೇ ಹೇಳ್ತಾರೆ, ನಾವು ರಾಜ್ಯದಲ್ಲಿ 5 ಗ್ಯಾರಂಟಿ ಕೊಡ್ತಿದ್ದೀವಿ ಅಂತ ಮಾತಿಗೆ ತಕ್ಕಂತೆ ನಡ್ಕೊಂಡಿದ್ದೀವಿ ಅಂತೇಳಿ. ನೀವು ಎಲ್ಲರ ಜೊತೆಗೆ ಮಾತಿಗೆ ತಕ್ಕಂತೆ 5 ಗ್ಯಾರಂಟಿ ಕೊಟ್ಟು ಮಾತು ಉಳಿಸ್ಕೊಂಡಿದ್ದೀರಿ. ವಿಕಲಚೇತನ ಕೊಟ್ಟಂಥ ಮಾತು ಯಾಕೆ ಮಾಡ್ತಾಯಿದ್ದೀರಿ, ಯಾಕೆ ಅನ್ಯಾಯ ಮಾಡ್ತಾಯಿದ್ದೀರಿ, ನಾವು ಏನು ತಪ್ಪು ಮಾಡಿದ್ದೀವಿ ಅಂತೇಳಿ ನಾವು ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ನೇರವಾಗಿ ಮುಖ್ಯಮಂತ್ರಿಯವರಿಗೆ ಕೇಳಬೇಕಂತೇಳಿ ಈ ಪ್ರತಿಭಟನೆ ಮಾಡ್ತಾಯಿದ್ದೀವಿ. ಈ ಪ್ರತಿಭಟನೆಯ ಪ್ರತಿಫಲವಾಗಿ ನಿನ್ನೆ ಜಿಲ್ಲಾಡಳಿತ ಮುಖ್ಯಮಂತ್ರಿಯವರ ಬಳಿ ಕರ್ಕೊಂಡು ಹೋಗಿತ್ತು. ಅಲ್ಲಿ ಕೂಡ ಈ ಹಿಂದೆ ನಮಗೆ 4 ಬಾರಿ ಮೋಸ ಮಾಡಿದಂತೆ ವಚನ ಕೊಟ್ಟು ಮರ್ತಂತೆ ಈಗ ನಿನ್ನೆ ಕೂಡ ನಮಗೆ ಆಯಿತು, ಕನಿಷ್ಠ ವೇತನ ಇಲ್ವಾ ನಿಮಗೆ ಅಂತ ಅಷ್ಟೇ ಕೇಳಿದ್ರು. ಇಲ್ಲ ಸರ್, ನಮಗೆ ಕನಿಷ್ಠ ವೇತನ ಇಲ್ಲ ಅಂದರೆ ಆಯಿತು ಅಷ್ಟು.
ಏನು ಭರವಸೆ ಕೊಡ್ಲಿಲ್ಲ ಹಂಗಾರೆ ಈ ಸಲ ಈಡೇರಿಸ್ತೀನಿ ಅಂತ ಹೇಳಿದ್ರೆ ಅಥವಾ ಏನಿಲ್ಲ?
ಏನು ನಿಮ್ಮ ನೋಡ್ತೀನಿ, ನಿಮ್ಮ ಸಚಿವರ ಜೊತೆ ಮಾತಾಡ್ತೀನಿ, ನಿಮ್ಮ ಪ್ರಸ್ತಾವನೆ ತರಿಸ್ತೀನಿ, ಅಥವಾ ಏನಾದರೂ ಮಾಡೋಣ, 1,000 2,000 ಹೆಚ್ಚಳ ಮಾಡೋಣ, ಏನಾದರೂ ಒಂದು ಭರವಸೆ ನಿರೀಕ್ಷೆ ಕೊಡ್ತಾರೆ. ಅವ್ರು ತವರು ಜಿಲ್ಲೆಗೆ ಬಂದಿದ್ದೀವಿ. ಇಡೀ ರಾಜ್ಯದ ವಿಕಲಚೇತನ ಶ್ರೀರಂಗಪಟ್ಟಣದಿಂದ ಮೈಸೂರುವರೆಗೆ 30 ಕಿಲೋಮೀಟರ್ ಪಾದಯಾತ್ರೆ ಮಾಡಿಕೊಂಡು ತೆವಳ್ಕೋತ ಹೇಳ್ಕೋತ ನಮ್ಮವ್ರನ್ನ ನಡಿಲಿಕ್ಕಾಗಲ್ಲ. ನಿಮ್ಮ ಅಂತಃಕರಣ ಕರಗಲಿ, ನೀವು ಯಾಕೆ ಇಷ್ಟು ಕಠೋರ ಆಗಿರೋ ಅಂತೇಳಿ ನಾವು ಇಷ್ಟು ನಿಮ್ಮ ಜಿಲ್ಲೆಗೆ ಬಂದರೂ ಕೂಡ ನೀವು ನಮ್ಮನ್ನು ಮಾತಾಡಿಸ್ಲಿಲ್ಲ, ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಬಿಡ್ರಿ ಕೈ ಬಿಡ್ರಿ ಅಂತೇಳಿ ಒಂದು ತುಟಿ ಬಿಸಲಿಲ್ಲ. ಇದನ್ನು ನಾವು ಖಂಡನೆ ಮಾಡಿ ಇವತ್ತು ಮತ್ತೆ ನಿನ್ನೆ ಹಿಡಿದ ನಾವು ಪ್ರತಿಭಟನೆ ಕಂಟಿನ್ಯೂ ಮಾಡಿದ್ದೀವಿ. ಇವತ್ತು ಕೂಡ ಮುಖ್ಯಮಂತ್ರಿಯವರು ಇಲ್ಲಿ ಜಿಲ್ಲಾಡಳಿತ ಕಚೇರಿ ಮುಂದೆ, ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಕೂತ್ರೆ ನಮ್ಮ ಸಮಸ್ಯೆ ಬಗೆಹರಿಯೋದಿಲ್ಲ. ಮುಖ್ಯಮಂತ್ರಿಯವರು ಯಾಕೆ ತಟಸ್ಥವಾಗಿದ್ದಾರೆ, ಯಾವ ಕಾರಣಕ್ಕಾಗಿ ಅವರು ತಮ್ಮ ನಿಲುವನ್ನು ವ್ಯಕ್ತಪಡಿಸ್ತಾ ಇಲ್ಲ ಅಂತೇಳಿ ಅವರನ್ನೇ ಕೇಳೋಣ. ನಾವೀಗ ನೇರವಾಗಿ ಇಲ್ಲಿಂದ ಮುಖ್ಯಮಂತ್ರಿಯವರ ಮನೆಗೆ ಪಾದಯಾತ್ರೆ ಮೂಲಕ ತೆರಳೋಣ ಅಂತೇಳಿ ಈಗಾಗಲೇ ರಸ್ತೆ ಹೋಗ್ತಾ ಇದ್ದಾರೆ. ಜಿಲ್ಲಾಡಳಿತ ನಮ್ಮನ್ನು ಸಂಪೂರ್ಣ ತಡೆ ಹಿಡಿಯುವಂಥ ಕೆಲಸ ಮಾಡಿದ್ದು, ಜಿಲ್ಲಾ ಮುಖ್ಯಮಂತ್ರಿಯವರ ಮನೆಗೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ. ಅದಕ್ಕಾಗಿ ನಾವು ರಸ್ತೆ ತಡೆ ಮಾಡಿದ್ದೀವಿ. ಈಗಾಗಲೇ ನಮ್ಮ ಅನೇಕ ಮುಖಂಡರುಗಳನ್ನು, ಸಂಘದ ರಾಜ್ಯಾಧ್ಯಕ್ಷರ ಫಕೀರಗೌಡ ಪಾಟೀಲರನ್ನು ಈಗಾಗಲೇ ದಸ್ತಗಿರಿ ತೆಗೆದುಕೊಂಡಿದ್ದಾರೆ. ಅದನ್ನು ಕೂಡ ನಾವು ತೀವ್ರವಾಗಿ ಖಂಡನೆ ಮಾಡ್ತೀವಿ. ಜಿಲ್ಲಾಡಳಿತಕ್ಕೆ ನಾವು ತೀವ್ರ ಅವರ ನಡೆ ತೀವ್ರ ಬೇಸರವನ್ನು ತರಿಸಿದೆ. ಈಗಾಗಲೇ ನಮಗೆ ಈ ಹೋರಾಟವನ್ನು ಹತ್ತಿಕ್ಕುವ ಸಲುವಾಗಿ ನಾವು JK ಗ್ರೌಂಡನ್ನು ನಲ್ಲಿ ಪ್ರತಿಭಟನೆ ಮಾಡೋ ಸಲುವಾಗಿ ಅನುಮತಿ ಕೇಳಿದ್ದೀವಿ. ಅಲ್ಲಿ ಕೂಡ ಅನುಮತಿ ಕೊಡಲಿಲ್ಲ. ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮೇಲೆ ಬಂದು ಕೂತೀವಿ. ಇಲ್ಲಿ ನಮ್ಮ ಜಿಲ್ಲಾಧಿಕಾರಿ ಕಚೇರಿ ಬಂದರೆ ನಮಗೆ ಶೌಚಾಲಯ ನೀರು ಕೂಡ ಬಂದ್ ಮಾಡಿ ಮಹಿಳೆಯರಿಗೆ ಶೌಚಾಲಯಕ್ಕೆ ಹೋಗಲಾರದಂಥ ವ್ಯವಸ್ಥೆ ಮಾಡಿದ್ದಾರೆ. ಇದನ್ನು ಜಿಲ್ಲಾಧಿಕಾರಿಗಳು ನೀವು ಇಷ್ಟೊಂದು ಕಠೋರವನ್ನ ಜಿಲ್ಲಾಧಿಕಾರಿಗಳ ನಡೆ ಇಷ್ಟು ಗಂಭೀರವಾಗಿರ್ಬೇಕಾದ್ರೆ ನೀವು ಒಬ್ಬ ನಿಮ್ಮಲ್ಲಿ ಮಾನವೀಯತೆ ಇಲ್ವಾ? ನಮ್ಮ ವಿಕಲಚೇತನ ಬಂಧುಗಳಿಗೆ ಸಾಮಾನ್ಯ ಜನರ ಜೊತೆ ಯಾವ ರೀತಿ ನಡ್ಕೋತೀರೋ ಅದು ಬೇರೆ, ಆದರೆ ವಿಕಲಚೇತನ ಮಹಿಳೆಯರಿದ್ದಾರೆ. ಇಲ್ಲಿಂದ ನೂರಾರು ಹತ್ತಾರು ಕಿಲೋಮೀಟರ್ವರೆಗೆ ಸಿಟಿ ಒಳಗಡೆ ಹೋಗಿ ನಾವು ಮೂಲಭೂತ ನಿಸರ್ಗದ ಏನು ಪ್ರಕ್ರಿಯೆ ಮುಗಿಸ್ಬೇಕಾದ್ರೆ ಕಷ್ಟ ಆಗುತ್ತೆ. ಇಲ್ಲಿ ಮೊಬೈಲ್ ಟಾಯ್ಲೆಟ್ ವ್ಯವಸ್ಥೆ ಮಾಡಿ ಬೆಳಕು ಅಷ್ಟೇ ಅಲ್ಲ, ಕರೆಂಟ್ ಕೂಡ ಬಂದ್ ಮಾಡಿ ನಮ್ಮನ್ನು ಈ ಪ್ರತಿಭಟನೆ ಹತ್ತಿಕ್ಕುವಂಥ ಪ್ರಯತ್ನ ಮಾಡ್ತಾರೆ ಉದ್ದೇಶಪೂರ್ವಕ ಜಿಲ್ಲಾಡಳಿತ.
ಅಂದ್ರೆ ಬೇಕನ್ಸಲೇ ಮಾಡ್ತಾ ಇರೋದ?
ಈ ಪ್ರತಿಭಟನೆಯಲ್ಲಿ ಮೂಲಭೂತ ಸೌಲಭ್ಯ ನೀರು, ಶೌಚಾಲಯ, ಕರೆಂಟ್ ಇವೆಲ್ಲ ಬಂದ್ ಮಾಡಿದ್ರೆ ಇವ್ರು ತಾನಾಗೆ ಹೋಗ್ತಾರೆ ಅಂತೇಳಿ ಜಿಲ್ಲಾಡಳಿತ ನಿರೀಕ್ಷೆ ಮಾಡಿ ನಾವು ನಿಮ್ಮ ಈ ಗೊಡ್ಡ ಇವಕ್ಕೆಲ್ಲ ನಾವು ಬೆದರೋರಲ್ಲ. ನಮ್ಮ ಹೋರಾಟ ನಾವು ಇಲ್ಲಿಂದ ಏನು ಸಿಹಿ ಸುದ್ದಿ ತೊಗೊಂಡು ಹೋಗ್ಬೇಕಂತ ಬಂದಿದ್ದೀವಿ. ನಾವು ಇಲ್ಲಿಂದ ನಮ್ಮ ಕನಿಷ್ಠ ವೇತನ ಈಗಾಗಲೇ ಸರ್ಕಾರದ ಹಂತದಲ್ಲಿ ಕಳೆದ 3 ತಿಂಗಳಿಂದ ಕನಿಷ್ಠ ವೇತನ ನಮ್ಮ ಪ್ರಸ್ತಾವನೆ ಆರ್ಥಿಕ ಇಲಾಖೆಯಲ್ಲಿ ಇದ್ದಿದೆ. ಆರ್ಥಿಕ ಇಲಾಖೆ ಮುಖ್ಯಮಂತ್ರಿಗೆ ಸಂಬಂಧಪಟ್ಟಿರೋದ್ರಿಂದ ನಾವು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡುವ ಮೂಲಕ ನಮ್ಮ ಬೇಡಿಕೆಯನ್ನು ಈಡೇರಿಸ್ಕೊಂಡು ಹೋಗ್ಬೇಕಂತ ಬಂದೀವಿ. ಇದೇ ರೀತಿ ಮುಂದುವರೆದ್ರೆ ನಮ್ಮ ರಾಜ್ಯಾಧ್ಯಕ್ಷರನ್ನು ರಸ್ತೆಗೆ ಮಾಡಿದ್ದಾರೆ ಫಕೀರಗೌಡ ಪಾಟೀಲ್ ಅವರು ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ಲಾಂದ್ರೆ ನಾವು ಮತ್ತೆ ರಸ್ತೆಗೆ ಇಳೋದಕ್ಕೆ ಹೋರಾಟ ಮಾಡಬೇಕಾಗ್ತದೆ ಅನಿವಾರ್ಯ ಅದ. ನಾವು ವಿಶೇಷ ಕುಡಿದು ಸಾಯುವಂಥ ವಾತಾವರಣನ ನೀವು ಸೃಷ್ಟಿ ಮಾಡ್ತಾ ಇದ್ದೀರಿ. ಈ ಕಡೆ ನಮ್ಮ ಸಂಬಂಧಪಟ್ಟ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಾನು ನನ್ನ ಕೆಲಸ ಎಲ್ಲ ಆರ್ಥಿಕ ಇಲಾಖೆ ಫೈಲ್ ಕಳಿಸಿ ನಂದೇನು ಇಲ್ಲ, ನನ್ನ ಬಳಿ ಬರೋದು ಅವಶ್ಯಕತೆ ಇಲ್ಲ ಅಂತೇಳಿ ಅವರು ಆ ಕಡೆ ಹೇಳ್ತಾರೆ. ಈ ಕಡೆ CM ಅವರು ತುಟಿ ಬೀಸ್ತಾ ಇಲ್ಲ, ಮೌನವಾಗಿದ್ದಾರೆ. ನಾವು ಇಬ್ಬರ ಮಧ್ಯದಲ್ಲಿ ನಾವು ನಮ್ಮ ಪರಿಸ್ಥಿತಿ ಹೇಗೆ ಇದ್ದರೆ ಗಂಡ ಹೆಂಡತಿ ಮಧ್ಯದಲ್ಲಿ ಮಕ್ಕಳ ಕೂಸು ಬಡವಾದಂತೆ ನಮ್ಮ ಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕೆ ದಯವಿಟ್ಟು ನಾವು ಇಬ್ಬರು ನಮ್ಮ ಸಚಿವರಲ್ಲಿ ಮತ್ತು ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀವಿ. ನೀವಿಬ್ಬರು ಈ ಆರ್ಥಿಕ ರಾಜಕೀಯವಾಗಿ ಏನೇ ಯಾವ ಸರ್ಕಾರದಲ್ಲಿ ಏನು ಹಂತದಲ್ಲಿ ಗೊತ್ತಿಲ್ಲ, ನಮ್ಮ ಸಮಸ್ಯೆನ ಬಗೆಹರಿಸಿ 6,500 ಕಾರ್ಯಕರ್ತರಲ್ಲ 6,500 ಕುಟುಂಬಕ್ಕೆ ನೀವು ಒಳ್ಳೇದು ಮಾಡ್ತಾ ಇದ್ದೀರಿ. ನಮ್ಮ ಪುಣ್ಯ ಕಟ್ಕೋರ್ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ತೀವಿ.
ಇವತ್ತು ಎಷ್ಟು ಜನ ಭಾಗವಹಿಸಿದ್ರು ಸರ್ ಈ ಪ್ರತಿಭಟನೆ?
ಏನೋ 1000 ಜನ ಇದ್ದಾರೆ ಸರ್,
ರಾಜ್ಯಾದ್ಯಂತ ಭಾಗವಹಿಸಿದ್ರು.
ಇಡೀ ರಾಜ್ಯದ 30 ಜಿಲ್ಲೆಯಿಂದ ಬಂದಿದ್ದಾರೆ.
ಎಷ್ಟು ದಿನವರೆಗೆ ಈ ಪ್ರತಿಭಟನೆ ಮುಂದುವರಿಯುತ್ತೆ?
ನಮ್ಮ ಬೇಡಿಕೆ ಈಡೇರೋಗಿ ಇದು ಪ್ರತಿಭಟನೆ ಇದೇ ರೀತಿ ಮುಂದುವರಿಸ್ತೀವಿ ಸರ್. ಅದು ನಮಗೆ ಯಾವ ಎಷ್ಟೇ ಒತ್ತಡ ಸರ್ಕಾರ ಹಾಕಿದ್ರು ಕೂಡ ನಮ್ಮ ಮುಂದುವರ್ಸೋಕೆ ತಯಾರಿದ್ದೀವಿ.
ಯಾವುದೇ.